ಕೂರ್ಗ್ನ ಕಾಡುಗಳ ಮಧ್ಯೆ ಮಂಜು ಮತ್ತು ಮೌನ ತುಂಬಿದ್ದ ಒಂದು ದಾರಿ ಇತ್ತು. ಆ ದಾರಿಯು ಬೆಳಿಗ್ಗೆ ಮಂಜಿನಿಂದ ಮುಚ್ಚಲ್ಪಟ್ಟಿತ್ತು, ಆದರೆ ರಾತ್ರಿ ಕತ್ತಲಿನಿಂದ ಕಚ್ಚಿಕೊಂಡಿರುತ್ತದೆ. ಅಲ್ಲಿ ನೀವೇನಾದ್ರೂ ಹೋಗ್ತೀರಂದ್ರೆ ನಿಶಬ್ದ, ಗಾಳಿಗಳ ಸದ್ದೇ ಕೇಳೋಲ್ಲ. ಕೇವಲ ಚಿಟ್ಟೆ, ಎಲೆ, ಗಾಳಿ ಮತ್ತು ಕೆಲವೊಮ್ಮೆ ಯಾರೋ ಕಿವಿಯ ಬಳಿ ನಿಂತು ಬೇಗ ಹೊರ ಹೋಗು ಅನ್ನೋ ಶಬ್ದ ಅಷ್ಟೇ ಕೇಳ್ತೀರಾ. ಆ ಕಾಡಿನ ಮಧ್ಯೆ ಒಂದು ಹಳೆಯ ಬಂಗಲೆ ಇದೆ. ಅದನ್ನ ಹಿಲ್ ಸೈಡ್ ಲಾಡ್ಜ್ ಅಂತ ಕರಿತಿರ್ತಾರೆ. ಒಂದು ಕಾಲದಲ್ಲಿ ಆ ಹೋಟೆಲ್ ತುಂಬಾ ಜನಪ್ರಿಯ ಆಗಿತ್ತು. ಬ್ರಿಟಿಷರ ಕಾಲದ ರೆಸ್ಟ್ ಹೌಸ್ ಆಗಿತ್ತು. ಆದರೆ ಈಗ ಹೋಟೆಲ್ ಬಾಗಿಲುಗಳು, ಕಿಟಕಿಗಳು ಧೂಳಿನಿಂದ ಮುಚ್ಚಿಕೊಂಡು ಹೋಗಿವೆ. ಅದರ ಸೈನ್ ಬೋರ್ಡ್ ಒಂದು ಮೂಲೆಯಲ್ಲಿ ಬಿದ್ದು ಹಾಳಾಗಿ ಹೋಗಿದೆ. ಆದರೂ ರಾತ್ರಿ ವೇಳೆಗೆ ಅದೇ ಹೋಟೆಲ್ ಒಳಗಿಂದ ಲೈಟ್ ಆನ್ ಆಗ್ತಿರ್ತದಂತೆ. ಮತ್ತೆ ಯಾರಾದರೂ ಆ ದಾರಿಯಲ್ಲಿ ಹೋಗ್ತಿರ್ತಾರೆ ಅಂದ್ರೆ ಅವರಿಗೆ ಪಿಯಾನೋ ಶಬ್ದ ಅಥವಾ ಹೆಜ್ಜೆಗಳ ಸದ್ದು ಕೇಳಿಸುತ್ತಂತೆ. ಹೀಗೆ ಒಂದಿನ ಬಂದಿದ್ದ ಮಂಗಳೂರಿನಿಂದ ಒಂದು ಹುಡುಗ ಬಂದಿರ್ತಾನೆ, ಅರುಣ್. ಅವನು ಡಾಕ್ಯುಮೆಂಟ್ರಿ ಮಾಡೋಕೆ ಕೂರ್ಗ್ ಕಡೆ ಹೊರಟಿರ್ತಾನೆ. ಅವನಿಗೆ ಹಾಂಟೆಡ್ ಸ್ಥಳಗಳ ಮೇಲೆ ರಿಸರ್ಚ್ ಮಾಡೋಕೆ ತುಂಬಾ ಕ್ಯೂರಿಯಾಸಿಟಿ ಇರ್ತದೆ. ಅಲ್ಲೇ ಇದ್ದ ಸ್ಥಳೀಯರು ಅವನಿಗೆ ಎಚ್ಚರಿಕೆಯನ್ನ ಕೊಡ್ತಾರೆ. ಅಲ್ಲಿ ಹೋದ್ರೆ ಬೆಳಗ್ಗೆ ಮರಳಿ ಬರುವುದಿಲ್ಲ ಅಣ್ಣ ಅಂತ ಅವನಿಗೆ ಹೇಳ್ತಾರೆ. ಅರುಣ್ ಆದ್ರೂ ನಗುತ್ತಾ, ಗೋಸ್ಟ್ ಅಂದ್ರೆ ಒಂದು ಕಟ್ಟುಕತೆ ಅಷ್ಟೇ, ನಾನು ಇದೆಲ್ಲ ನಂಬಲ್ಲ ಅಂತ ಹೇಳಿ ಅವನು ಜೀಪ್ನಲ್ಲಿ ಹತ್ತಿ ಹೊರಟು ಹೋಗ್ತಾನೆ. ರಾತ್ರಿ 9 ಗಂಟೆಗೆ ಜೀಪ್ ಓಡಿಸಿಕೊಂಡು ಕಾಡಿನ ದಾರಿಯಲ್ಲಿ ಹೋಗ್ತಿರ್ತಾನೆ. ಅವನು ಮೊಬೈಲಲ್ಲಿ ಸಿಗ್ನಲ್ ಇರಲ್ಲ. ಸುತ್ತಮುತ್ತ ಕತ್ತಲೆ ತುಂಬಿಕೊಂಡಿರ್ತದೆ. ರೋಡ್ ತುಂಬಾ ಬರೀ ಮಂಜು ತುಂಬಿ ಹೋಗಿರ್ತದೆ. ರೋಡ್ ಕಾಣಿಸ್ತಾ ಇರಲ್ಲ, ಮಂಜಿನಿಂದ ತುಂಬಿ ಹೋಗಿರ್ತದೆ. ಹಾಗೆ ಹೋಗ್ತಿರ್ಬೇಕಾದ್ರೆ ಒಂದು ಹೋಟೆಲ್ ಅವನಿಗೆ ಕಣ್ಣಿಗೆ ಕಾಣ್ತದೆ. ಆ ಹೋಟೆಲ್ ಗೇಟ್ ಬಳಿ ಜೀಪನ್ನ ನಿಲ್ಲಿಸ್ತಾನೆ. ಆ ಹೋಟೆಲ್ ಗೇಟ್ ಮೇಲೆ ಹಿಲ್ ಸೈಡ್ ಲಾಡ್ಜ್ 1942 ಅಂತ ಬರ್ದಿರ್ತದೆ. ಆ ಗೇಟ್ ನ ತಳ್ಳುತ್ತಿದ್ದಂತೆ ಒಂದು ಧ್ವನಿ ಕೇಳಿಸ್ತದೆ, welcome back ಅಂತ. ಅರುಣ್ ಸುತ್ತಮುತ್ತ ನೋಡ್ತಾನೆ, ಯಾರು ಇರ್ಲಿಲ್ಲ. ಯಾರು ಇಲ್ವಲ್ಲ, ಮೋಸ್ಟ್ಲಿ ಒಳಗಿಂದ ನನ್ನ ನೋಡಿ ಕರೆದಿರ್ಬೇಕು ಅಂತ ಅನ್ಕೊಂಡು ಅವನು ಒಳಗೆ ಹೋಗ್ತಾನೆ. ಕತ್ತಲ್ಲಿ ಟಾರ್ಚ್ ಹಾಕೊಂಡು ಬಾಗಿಲು ಬಳಿ ಹೋಗ್ತಾನೆ. ಆ ಹೋಟೆಲ್ನ ಡೋರ್ ಇವನು ಕೈಯ ಡೋರ್ ಹತ್ರ ಇಡ್ತಿದ್ದಂಗೆನೆ ತನಗ್ ತಾನೇ ತೆಗೆದುಕೊಳ್ತದೆ. ಒಳಗೆ ತುಂಬಾ ಹೊಗೆ ತುಂಬಿರ್ತದೆ. ಕೌಂಟರ್ ಬಳಿ ಹಳೆಯ ಬೆಲ್ ಇರುತ್ತದೆ. ಅದನ್ನ ಅವನು ಒತ್ತುತ್ತಾನೇ ಇರ್ತಾನೆ ನಿಲ್ಲಿಸ್ದಂಗೆ. ಆಗ ಒಂದು ಸಡನ್ ಆಗಿ ಒಳಗಿಂದ ಒಂದು ಬಾಗಿಲು ತೆಗೆದುಕೊಳ್ತದೆ. ಆಗ ಒಬ್ಬ ವಯಸ್ಸಾದ ಮಹಿಳೆ ಹೊರಗೆ ಬರ್ತಾಳೆ. ಕಪ್ಪು ಗೌನ್, ಕೆಂಪು ಸ್ಕ್ರಾಪ್ಟ್ ಹಾಕೊಂಡು, ಅವಳ ಕಾಲಲ್ಲಿ ಚಪ್ಪಲಿ ಇರಲ್ಲ. ಅವಳು ಹೊರಗಡೆ ಬರ್ತಾಳೆ. ಅವಳು ಕೇಳ್ತಾಳೆ, ರೂಮ್ ಬೇಕಾ ಅಂತ. ಅರುಣ್ ನಗುತ್ತಾ, ಹೌದು, ಒಂದು ರಾತ್ರಿ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅವಳು ರಿಜಿಸ್ಟರ್ನ ಬುಕ್ ತೆಗಿತಾಳೆ. ಅದರಲ್ಲಿ ಹೆಸರುಗಳು ತುಂಬಾ ಹಳೆಯದಾಗಿರ್ತದೆ. 1975, 1981, 1994 ಅಂತ ಇರುತ್ತದೆ. ಅರುಣ್ ಅದನ್ನ ಗಮನಿಸೋದಿಲ್ಲ.
ಅರುಣ್ ಕೊನೆಗೆ ಅವನ ಹೆಸರನ್ನ ಬರೀತಾನೆ. ಅರುಣ್ ಕುಮಾರ್ 2024 ಅಂತ ಬರೀತಾನೆ. ಅವಳು ಕೀ ಕೊಡ್ತಾಳೆ. ಅದು ರೂಮ್ ನಂಬರ್ 203 ಆಗಿರುತ್ತದೆ. ಅವನು ಮೆಟ್ಟಿಲು ಹತ್ಕೊಂಡು ಮೇಲಕ್ಕೆ ಹೋಗ್ತಾನೆ. ಹೆಜ್ಜೆ ಶಬ್ದ ಪ್ರತಿಧ್ವನಿಯಾಗಿ ಮರಳಿ ಕೇಳಿಸುತ್ತಿರುತ್ತದೆ. ರೂಮ್ ನಂಬರ್ 203 ಬಾಗಿಲು ತೆರೆದು ಒಳಗೆ ಹೋಗ್ತಾನೆ. ಕಿಟಕಿಯ ಬಳಿ ಒಂದು ಪಿಯಾನೋ ಇರುತ್ತದೆ. ಅದರ ತುಂಬಾ ಬರೀ ಧೂಳುಗಳೇ ತುಂಬಿರ್ತದೆ. ಅವನು ಕ್ಯೂರಿಯಾಸಿಟಿಯಿಂದ ಆ ಕೀಬೋರ್ಡ್ನ ಕೀಗಳನ್ನ ಒತ್ತುತ್ತಾನೆ. ಒಮ್ಮೆ ಮಾತ್ರ ಪಿಯಾನೋ ಶಬ್ದ ಬರುತ್ತೆ. ಆದರೆ ಅದಾದ್ಮೇಲೆ ಯಾರೋ ಅವನ ಹತ್ತಿರ ಪಿಯಾನೋ ನುಡಿಸುವಂತೆ ಕೇಳಿಸ್ತದೆ. ಅವನು ಹೊರಗೆ ಬಂದು ನೋಡ್ತಾನೆ, ಆದ್ರೆ ಯಾರೂ ಇರಲಿಲ್ಲ. ಜೋರಾಗಿ ಮಳೆ ಶುರುವಾಗುತ್ತೆ. ಕಿಟಕಿಯ ಮೇಲೆ ನೀರು ಬೀಳುತ್ತಿರ್ತದೆ. ಅವನು ಕ್ಯಾಮ್ರಾ ರೆಡಿ ಮಾಡ್ತಾ ಶೂಟ್ ಆರಂಭಿಸ್ತಾನೆ. ನೈಟ್ 1 ಹಾಂಟೆಡ್ ಹೋಟೆಲ್ ಎಕ್ಸ್ಪೆರಿಮೆಂಟ್ ಅಂತ ಟೈಟಲ್ ಹಾಕ್ತಾನೆ. ಅಷ್ಟರಲ್ಲಿ ಕ್ಯಾರಿಡಾರ್ನಿಂದ ಟಕ್ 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 ಅಂತ ಒಂದು ಶಬ್ದ ಕೇಳಿಸ್ತದೆ. ಅವನು ಟಾರ್ಚ್ ಹಿಡಿದು ಹೊರಗ್ ಬರ್ತಾನೆ. ಕತ್ತಲೆಯಲ್ಲಿ ಮೆಟ್ಟಿಲ ಕಡೆ ನೋಡ್ತಾನೆ. ಹೆಜ್ಜೆಯ ಗುರುತುಗಳು ನೆಲದಲ್ಲಿ ಕಾಣಿಸ್ತವೆ. ಹೊಸದಾಗಿ ತೇವಗೊಂಡ ಫುಟ್ ಪ್ರಿಂಟ್ಗಳು ಆಗಿರ್ತದೆ ಅದು. ಆದ್ರೆ ಯಾರು ಕಾಣಿಸ್ಲಿಲ್ಲ. ಆದ್ರೆ ಅವನು ಹತ್ತಿರ ಹೋಗಿ ನೋಡ್ತಾನೆ, ಆದ್ರೆ ಅಲ್ಲಿ ಯಾರು ಕಾಣಿಸ್ತಿರಲಿಲ್ಲ. ಅವನು ರೆಕಾರ್ಡ್ ಮಾಡ್ತಾ ಅಲ್ಲಿಗೆ ಹೋಗ್ತಾನೆ. ಅವನು ರೆಕಾರ್ಡ್ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾನೆ. ರೂಮ್ ನಂಬರ್ 204 ಕಿಟಕಿಯಿಂದ ಬೆಳಕು ಬರ್ತಿರ್ತದೆ. ಆದ್ರೆ ಬಾಗಿಲು ಹೊರಗಿನಿಂದ ಲಾಕ್ ಆಗಿರ್ತದೆ. ಅವನ ಕಿವಿಯ ಹತ್ತಿರ ಯಾರೋ ಹತ್ತಿರ ಬಂದು ಮಾತನಾಡಿದಂತೆ ಆಗುತ್ತದೆ, ಬೆಳಿಗ್ಗೆ ಹೋಗಬೇಡ ಅಂತ. ಅವನು ಸಡನ್ ಆಗಿ ಹಿಂದೆ ತಿರುಗಿ ನೋಡ್ತಾನೆ, ಆದ್ರೆ ಯಾರೂ ಇರಲಿಲ್ಲ. ಅವನು ಕ್ಯಾಮ್ರಾವನ್ನ ನೆಲಕ್ಕೆ ಬಿಸಾಕಿ ರೂಮ್ಗೆ ಓಡಿ ಬರ್ತಾನೆ. ವಿಂಡೋ ಬಾಗಿಲನ್ನ ಮುಚ್ಚಿಕೊಳ್ತಾನೆ. ಅದೇ ಕ್ಷಣದಲ್ಲಿ ಕಿಟಕಿಯಿಂದ ಪಿಯಾನೋ ಶಬ್ದ ಕೇಳಿಸ್ತದೆ. ಈ ಬಾರಿ ಮೆಲೋಡಿ ಸಾಂಗ್ ಅಲ್ಲ, ಫನ್ನೆರಲ್ ಮಾರ್ಚ್ ಸಾಂಗ್. ಅದೇ ಸಮಯಕ್ಕೆ ಕಿಟಕಿಯಿಂದ ಒಳಗೆ ಮಂಜು ಬರುತ್ತಿರ್ತದೆ. ಒಳಗಿನ ಮಿರರ್ ಮೇಲೆ ಬರೀತಿರುತ್ತದೆ, ರೂಮ್ 200 is full ಅಂತ. ಅವನು ಗಾಬರಿಗೊಂಡು ಹಿಂದೆ ತಿರುಗಿ ನೋಡ್ತಾನೆ. ಅಲ್ಲಿ ಒಬ್ಬ ಮಹಿಳೆ ನಿಂತಿರ್ತಾಳೆ. ಆಕೆ ಕೇಳ್ತಾಳೆ, ಇಲ್ಲಿ ಅತಿಥಿಗಳು ಚೆಕ್ ಇನ್ ಮಾಡ್ತಾರೆ, ಚೆಕ್ಔಟ್ ಆಗಲ್ಲ ಅಂತ ಅವಳು ಹೇಳ್ತಾಳೆ. ಅವನು ಹೊರಗೆ ಹೋಗಲು ಓಡ್ತಾನೆ. ಬಾಗಿಲು ತನ್ನ ತಾನೇ ಮುಚ್ಚಿಕೊಳ್ತವೆ. ಕ್ಯಾರಿಡಾರ್ ಡಾರ್ಕ್, ಹೆಜ್ಜೆ ಶಬ್ದ ಎಲ್ಲೆಡೆ, ಕೆಲವೆಡೆ ಮಕ್ಕಳ ನಗುಗಳ ಕೇಳಿಸ್ತವೆ ಅವನಿಗೆ. ಬೆಳಿಗ್ಗೆ ವಿಲೇಜರ್ಸ್ಗಳು ಜೀಪನ್ನ ನೋಡ್ತಾರೆ. ಕಾಡಿನ ಮಧ್ಯೆ ನಿಂತಿರುತ್ತೆ. ಅವರು ಹೋಟೆಲ್ ಬಾಗಿಲು ತೆರೀತಾರೆ. ಕ್ಯಾಮ್ರಾ ಒಳಗೆ ಬಿದ್ದಿರುತ್ತದೆ. ಅದರ ಲಾಸ್ಟ್ ಫ್ರೇಮ್ನಲ್ಲಿ ರೂಮ್ ನಂಬರ್ 200 ಮಿರರ್ ಮೇಲೆ ಬರೆದಿರುತ್ತದೆ ಅರುಣ್ 2024 ಅಂತ. ಅದಾದ್ಮೇಲೆ ಯಾವುದೇ ಕುರುಹು ಸಿಗಲ್ಲ. ಆ ಹೋಟೆಲ್ ಇಂದಿನವರೆಗೆ ಯಾರು ಹತ್ತಿರ ಹೋಗೋ ಧೈರ್ಯ ಯಾರಿಗೂ ಆಗಿಲ್ಲ. ಆದ್ರೆ ಕೆಲವು ರಾತ್ರಿ 9 ಗಂಟೆ ವೇಳೆಗೆ ಪಿಯಾನೋ ನಾದ ಕೇಳಿಸುತ್ತೆ. ವಿಂಡೋ ಒಳಗೆ ಬೆಳಕು ಆನ್ ಅಂಡ್ ಆಫ್ ಆಗುತ್ತಿರ್ತದೆ.
ಹಾಗಾದ್ರೆ ಹೋಟೆಲ್ ಇಂದು ಜೀವಂತವೇ? ಅಲ್ಲಿ ಅತಿಥಿಗಳು ಇನ್ನೂ ಅಲ್ಲೇ ಇರ್ತಾರಾ, ಅಥವಾ ಅರುಣ್ ಅವರ ಆತ್ಮ ಅಲ್ಲಿ ಶಾಶ್ವತವಾಗಿ ಅಲ್ಲೇ ಉಳಿದಿರುತ್ತಾ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಮ್ಗೆ ತಿಳಿಬೇಕು ಏನಾಯ್ತು ಅಂತ. ನೀವುಗಳು ಏನಾರು ಹೋದ್ರೆ ಕೊನೆಗೆ ನಾವು ಬರ್ತೀವೋ ಇಲ್ವೋ ಅನ್ನೋದೇ ಯಾರಿಗೂ ಗೊತ್ತಿರಲ್ಲ. ಇಂತಹ ವಿಡಿಯೋಸ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.